ನಮಸ್ತೆ ವೀಕ್ಷಕರೇ, ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ನಾನು ಅನಿರುದ್ಧ. ನಾವು ರೀಸೆಂಟಾಗಿ ಒಂದು Kavaledurga fort ಅನ್ನು ವಿಸಿಟ್ ಮಾಡಿದ್ದೆವು, ಒಂದು ಗ್ರೂಪ್ ಟ್ರಿಪ್ ಇದು. ಅಲ್ಲಿಯ ನಾವು ಕಂಡಂತಹ ದೃಶ್ಯ, ಸೀನರೀಸ್ ಅಥವಾ ನಾವು ಮಾಡಿದಂತಹ ತಮಾಷೆ ಎಲ್ಲವನ್ನು ಈ ವಿಡಿಯೋದಲ್ಲಿ ನಾನು ತೋರಿಸಲಿಕ್ಕಿದ್ದೇನೆ. ಗಂಟೆ ಸುಮಾರು ಮಧ್ಯರಾತ್ರಿ 1, 1:30, 2 ಗಂಟೆ ಆಯಿತು. ಈಗ ಎಡಿಟಿಂಗ್ ಆಗ್ತಾ ಇದೆ. ಈಗ ಫೈನಲ್ ಎಡಿಟಿಂಗ್ ಬರ್ತಾ ಉಂಟು. ಈಗ ಟೈಮ್ ವೇಸ್ಟ್ ಮಾಡಿ ಬೇಡ, ಸೀದಾ ವಿಡಿಯೋಕ್ಕೆ ಹೋಗುವಲ್ಲ.
Kavaledurga ಕೋಟೆ ಶಿವಮೊಗ್ಗ ಜಿಲ್ಲೆ ತೀರ್ಥಹಳ್ಳಿ ತಾಲೂಕಿನಲ್ಲಿರೋ ಟ್ರೆಕ್ಕಿಂಗ್ ಮೂಲಕ ನೋಡಬಹುದಾದ ಒಂದು ಸುಂದರವಾದ ಕೋಟೆ ಇದೆ. ತುಂಬಾ ಹಿಡನ್ ಪ್ಲೇಸ್ ಅಂತಾನೂ ಹೇಳಕ್ಕಾಗಲ್ಲ. ಒಂದಷ್ಟು ಜನಕ್ಕೆ ಗೊತ್ತಿರೋ, ಬಹಳಷ್ಟು ಜನಕ್ಕೆ ಗೊತ್ತಿಲ್ಲದೆ ಇರೋ ಕೋಟೆ ಇದೆ. ಶಿವಮೊಗ್ಗದಿಂದ 81 ಕಿಲೋಮೀಟರ್, ತೀರ್ಥಹಳ್ಳಿಯಿಂದ ಕೇವಲ 20 ಕಿಲೋಮೀಟರ್ ದೂರದಲ್ಲಿದೆ ಈ ಜಾಗ. ಸ್ಟಾರ್ಟಿಂಗ್ ಪಾಯಿಂಟ್ಗೆ ರೀಚ್ ಆದ್ಮೇಲೆ ಪರ್ ಹೆಡ್ಗೆ 20 ರುಪೀಸ್ನ ಕೊಟ್ಟು ಟ್ರೆಕ್ಕಿಂಗ್ ನ ಶುರು ಮಾಡಬೇಕು. ಒಂದೆರಡು ಕಿಲೋಮೀಟರ್ ಟ್ರೆಕ್ಕಿಂಗ್ ಮಾಡಿದ್ರೆ ನಿಮ್ ಮುಂದೆ ಇರತ್ತೆ ಕಣ್ಮನ ಸೆಳೆಯೋ Kavaledurga ಕೋಟೆ. ಕೋಟೆಯೊಳಗೆ ಎರಡು ಮೂರು ಸುಂದರ ಕೊಳಗಳು, ಅಳಿದುಳಿದಿರೋ ಕೋಟೆಯ ಜೊತೆಗೆ ಎರಡು ದೇವಸ್ಥಾನಗಳನ್ನು ಕೂಡ ನೋಡ್ಬೋದು. ಹಾಗೆ ದೇಶದಲ್ಲಿರೋ ಎರಡೇ ವಿಶ್ವನಾಥನ ದೇವಸ್ಥಾನಗಳಲ್ಲಿ ಒಂದು ಕಾಶಿಯಲ್ಲಿದ್ರೆ ಮತ್ತೊಂದು ಈ ಕೋಟೆಯ ಒಳಗಡೆ ಇದೆ. ಕೆಳದಿಯ ಚೆನ್ನಮ್ಮ, ಶಿವಪ್ಪ ನಾಯಕರು ಆಳಿದಂತಹ ಕೋಟೆ ಇದು. ಇಷ್ಟೆಲ್ಲ ವಿಶೇಷವಾಗಿರೋ ಕೋಟೆಯನ್ನ ಒಮ್ಮೆ ಆದ್ರೂ ಹೋಗಿ ನೋಡ್ಕೊಂಡ್ ಬನ್ನಿ. ಆದ್ರೆ ಕಸ ಹಾಕಿ ಆ ಜಾಗವನ್ನ ಹಾಳು ಮಾಡ್ಬಿಡಿ.
ಕವಲೇದುರ್ಗ ಫೋರ್ಟಿಗೆ ಬಂದಿದ್ದೇವೆ. ಇವತ್ತಿನ ವಿಡಿಯೋ ಕವಲೇದುರ್ಗ ಫೋರ್ಟಿನದ್ದು. ಈಗ ಕವಲೇದುರ್ಗ ಫೋರ್ಟಿನಲ್ಲಿ ಟಿಕೆಟ್ ಮಾಡಿಸ್ಕೊಂಡೆವು. ನಾವೊಂದು 10 ಜನ ಇದ್ದೇವೆ, 3 ಕಾರ್ ಆಗಿ ಬಂದದ್ದು.
ಫೀಸ್ ಎಲ್ಲ ಕೊಡ್ತೇವೆ.
ಹೌದು, ಪಾರ್ಕಿಂಗ್ ಫೀಸ್ ಎಲ್ಲ ಇತ್ತು.
50 ರೂಪಾಯಿ ಒಂದು ಕಾರಿಗೆ.
50 ರೂಪಾಯಿ ಒಂದು ಕಾರಿಗೆ. ಮತ್ತೆ ಬೇರೆ ಎಂತ ಇತ್ತು ಫೀಸ್?
ಬೇರೆ ಎಂತ ಇಲ್ಲ, ಪರ್ ಪರ್ಸನ್ ಫೀಸ್ ಅಂತ ಕೊಡ್ಲಿಲ್ಲ.
ಬ್ಯಾಗ್ ಚೆಕಿಂಗ್ ಉಂಟು.
ಕಾರ್ ಲೆಕ್ಕದಲ್ಲಿ ಫೀಸ್ ಕಲೆಕ್ಟ್ ಮಾಡ್ತಿದ್ದಾರೆ, ವೆಹಿಕಲ್ ಫೀಸ್.
ಟೋಟಲ್ ಎಷ್ಟಾಯ್ತು ಹಾಗಾದ್ರೆ?
ಟೋಟಲ್ 150 ಆಯ್ತು, ಮೂರು ಕಾರಲ್ಲಿ ಬಂದಿದ್ದು.
10 ಜನಕ್ಕೆ 150. ಹಾಗೆ ನಮ್ಮ ಟ್ರೆಕ್ಕಿಂಗ್
ಪ್ಲಾಸ್ಟಿಕ್ ಅಲೌಡ್ ಇಲ್ಲ.
ಹೌದು,
ಪ್ಲಾಸ್ಟಿಕ್ ಅಲೌಡ್ ಇಲ್ಲ.
ಪ್ಲಾಸ್ಟಿಕ್ ಅಲೌಡ್ ಇಲ್ಲ, ಹಣ್ಣು ಅಲೌಡ್ ಇಲ್ಲ. ಹಣ್ಣು ಬೇಕಿದ್ರೆ ತಿಂದುಕೊಂಡು ಮತ್ತೆ ಬರುದು. ತಿಂದೋಗ್ಬೇಕಷ್ಟೇ.
ಹಾಗೆ ಕಾರಿಂದ ಇಳಿದ ಕೂಡಲೇ ಗೊತ್ತಾಗಿ ಅಂತಲ್ಲ, ಎಲ್ಲ ಹಣ್ಣೆಲ್ಲ ತಿಂದ್ಕೊಂಡೆವು. ಸರಿ, ಈಗ ವಾಪಸ್ ನಡೀತಾ ಇದ್ದೇವೆ. ಚಿಕ್ಕಕ್ಕೆ ಮಳೆ ಬರ್ತಾ ಉಂಟು, ಸಣ್ಣಕ್ಕೆ ಮಳೆ ಬರ್ತಾ ಉಂಟು ಈಗ.
ಇಲ್ಲಿವರೆಗೆ ಬೈಕ್ ಎಲ್ಲ ಬರ್ತದೆ.
ಹೌದು, ನಮ್ಮ ದಂಡು ಹೋಗ್ತಾ ಉಂಟು. ಓ, ಅಲ್ಲಿ ಹಿಂದೆ ಹಿಂದೆಲ್ಲೇ ಉಂಟು ನಮ್ಮ ದಂಡು. ಎಲ್ಲಿ ನೋಡಿದ್ರೆ ಒಳ್ಳೆ ಚಂದ ಸೀನರಿ ಉಂಟು ಇಲ್ಲಿ. ಕವಲೇದುರ್ಗ ಕೋಟೆಯು ಶಿವಮೊಗ್ಗ ಜಿಲ್ಲೆ ತೀರ್ಥಹಳ್ಳಿ ತಾಲೂಕು, ಕರ್ನಾಟಕ ರಾಜ್ಯದ ಪಶ್ಚಿಮ ಘಟ್ಟಗಳ ನಡುವೆ 9ನೇ ಶತಮಾನದಿಂದ ನಿಂತಿರುವ ಒಂದು ಐತಿಹಾಸಿಕ ಕೋಟೆ. ಕವಲೇದುರ್ಗ ಕೋಟೆಯನ್ನು ಪ್ರಾರಂಭದಲ್ಲಿ ಕೆಳದಿ ರಾಜವಂಶದ ಕೆಳದಿ ವೆಂಕಟಪ್ಪ ನಾಯಕ ಅವರು 16ನೇ ಶತಮಾನದಲ್ಲಿ ಬಲಪಡಿಸುತ್ತಾ ಬಂದರು. ಈ ಕೋಟೆಯ ಇತಿಹಾಸವನ್ನು ನೋಡಿದರೆ ವಿಜಯನಗರ ಸಾಮ್ರಾಜ್ಯದ ಪತನ ನಂತರ ಕಾಲ ಇದು ಕೆಳದಿ ನಾಯಕರ ರಾಜಧಾನಿಯಾಗಿತ್ತು. ಹೆಗ್ಗಡೆಯವರು ಕೂಡ ಇದರಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ದಾರೆ ಎಂದು ಇತಿಹಾಸ ಇದೆ. ಹೈದರಾಲಿ ಹಾಗೂ ಟಿಪ್ಪು ಸುಲ್ತಾನನ ಆಡಳಿತದ ಕಾಲದಲ್ಲಿಯೂ ಇದು ಕೋಟೆ ಮಹತ್ವವನ್ನು ಪಡೆದಿತ್ತು. ಆದರೆ ಅವರು ಬಂದವರೆಲ್ಲ ಅದನ್ನು ಲಗಡಿ ಕೊಡಲಿಕ್ಕೆ ನೋಡಿದ್ದು, ಎಲ್ಲ ಗೋಡೆಗಳನ್ನು ಬೀಳಿಸಿ ಅದನ್ನು ಹಾಳು ಮಾಡಲಿಕ್ಕೆ ನೋಡಿದವರು.
ಮ್ಯಾಪ್ ಹಾಕಿ ಇಲ್ಲಿ, ಮ್ಯಾಪ್ ಹಾಕಿ ಕೊಡಿ. ನಿಮಗೆ ಕ್ಯಾಮ್ರಾದಲ್ಲಿ ಹೇಗೆ ಕಾಣ್ತದೆ ಗೊತ್ತಿಲ್ಲ, ಬಟ್ ಇಲ್ಲಿ ಫುಲ್ ಪೀಕ್ ಇದೆ. 45 ಡಿಗ್ರಿ ಕ್ಲೈಂಬ್ ಇದೆ ಇದು ಫುಲ್. ಕೋಟೆ ಕಾಂಬಳ ಶುರು ಆಯ್ತು. ಕೋಟೆಯನ್ನು 3 ಸ್ಟೇಜಾಗಿ ಕಟ್ಟಿದ್ದಾರೆ. ಅಂದರೆ ಗುಡ್ಡ ಎತ್ತರ ಆಗ್ತಾ ಹೋದಾಗೆ ಒಂದೊಂದು ಕೋಟೆಯ ಲೇಯರ್ ಜಾಸ್ತಿ ಆಗುತ್ತೆ. ಅಲ್ಲಿ ನಾವು ಅರಮನೆ, ಅರಮನೆ ಅಂಗಳ, ಕುಡಿಲಿಕ್ಕೆ ನೀರಿಗೆ ಕೆರೆ, ಸೈನಿಕರಿಗೆ ಬೇಕಾದಂತಹ ಎಲ್ಲ ಕಟ್ಟಡಗಳು, ಅವರ ದಾಸ್ತಾನು ಕೋಣೆಗಳು, ಭಂಡಾರ ಇಡಲಿಕ್ಕೆ ಎಲ್ಲ ಎಲ್ಲ ವ್ಯವಸ್ಥೆ ಇಲ್ಲಿತ್ತು. ಎಲ್ಲ ಕೆತ್ತನೆಗಳಿದೆ ಇಲ್ಲಿ. ಒಂದು ಆನೆದುಂಟು, ಮತ್ಸ್ಯ ಉಂಟು, ಕೂರ್ಮ ಉಂಟು, ಎರಡು ಆಂಜನೇಯ.
ಆಂಜನೇಯರ ಮೇಲೆ ಎರಡು ಆನೆ.
ಹೆಚ್ಚಿನ ಕೋಟೆಗಳಲ್ಲಿ ಹಾಗಲ್ಲ, ಸುರುವಿಂಗೆ ಎಂಟ್ರೆನ್ಸಿಂಗೆ ಆಂಜನೇಯ ಅನ್ನೋದಿತ್ತು. ಹೋಗಲ್ಲ. ಸದೃಢವಾದ ಈ ದುರ್ಗದಲ್ಲಿ ಅಂದಿಗೆ ನೀರಿನ ಕೊಳ, ಆನೆ ಮತ್ತು ಕುದುರೆಲಾಯ, ಖಜಾನೆಗಳು ಅಥವಾ ಅರಮನೆ ಎಲ್ಲವೂ ಇದ್ದವು. ಒಟ್ಟಿಗೆ ವಾಚ್ ಟವರ್ಸ್ ಕೂಡ ಇದ್ದವು. ಸೈನಿಕರಿಗೆ ಬೇಕಾದಂತಹ ಎಲ್ಲ ಸವಲತ್ತು ಇಲ್ಲಿ ರಾಜರು ಒದಗಿಸುತ್ತಾ ಇದ್ದರು. ಅಂದೊಮ್ಮೆ ಮೈಸೂರು ರಾಜರ ಆಡಳಿತ ಸಮಯದಲ್ಲಿ ಹೈದರಾಲಿ ಮತ್ತು ಟಿಪ್ಪು ಸುಲ್ತಾನ್ನ ಅಟ್ಯಾಕ್ ಆಯಿತು. ಅಟ್ಯಾಕ್ ಆದಾಗ ಆಲ್ಮೋಸ್ಟ್ ಎಲ್ಲ ಕೂಡ ಇಲ್ಲಿ ನಶಿಸಿ ಹೋಯಿತು. ಅವರ ಕೆಟ್ಟ ಬುದ್ಧಿಯಿಂದಾಗಿ ಈ ಸುಂದರವಾದ ಕೋಟೆ ಹಾಳಾಯಿತು. ತುಂಬಿದ ಕಾಡು, ಕಲ್ಲಿನ ಹಾದಿಗಳು, ಹಳೆಯ ದೇವಾಲಯಗಳು, ಗುಪ್ತ ಮಾರ್ಗಗಳು, ಪ್ರತಿಯೊಂದು ಇಟ್ಟಿಗೆಗೂ ಇಲ್ಲಿ ಕತೆ ಇದೆ. ಆದರೆ ನಾವು ಪ್ರಾಮಾಣಿಕವಾಗಿ ಆ ಕಥೆಗಳನ್ನು ತಿಳಿಯುವ ಪ್ರಯತ್ನವನ್ನು ಮಾಡಬೇಕು ಅಷ್ಟೇ.
ನೀವು ಒಂದು ಕಂಬ ಹಿಡ್ಕೊಂಡು ನಿಂಬದು.
ಹತ್ತಿ ಆಗಲಿಲ್ಲ.
ಹತ್ತು ಹತ್ತುವ.
ಎಂತ ಇದು ವ್ಲಾಗ್ ಈಗ?
ಗೇಟಿಗೆ ಬಂದದಷ್ಟೇ, ಗೇಟಿಗೆ ಬಂದದಷ್ಟೇ.
ಲೇಟ್ ಮಾಡಿದ್ರೆ ಆಗುದಿಲ್ಲ. ಬೇಗ ಒಪ್ಪೊಂದರಿಂದ ಸಾಕು ಸಾಕು ಸಾಕು.
ನಿಂಗಳೇ ಲೇಟ್ ಮಾಡಿದ್ದೆ, ನಿಂಗಳೇ ಲೇಟ್ ಮಾಡಿದ್ದೆ ಮಾಡಿದ್ದೆ.
ನಿಂಗಳೇ ಲೇಟು.
ಅದಾ ಹೋಗತ್ತ ಅಲ್ಲಿಗೆ. ಗೇಟ್ ಈಗ ಬಂತಷ್ಟೇ.
ಸಬ್ಸ್ಕ್ರೈಬ್.
ದೇವಸ್ಥಾನ ಇದೆ ಅಂತ
ಅಲ್ಲಿ ನಿಂದು ಫೋಟೋ ತಗೋ.
ಕೆಳಗೆಲ್ಲ ನೋಡಿ ಒಳ್ಳಿ. ಇದು ಇಲ್ಲಿ ದೇವರ ಗುಡಿ, ಇಲ್ಲೇ ಒಂದ್ ಬಗೆ ಮೂರ್ತಿ ಇದ್ದಿ ಕಾಳಿ ಅಲ್ಲ.
ಇದೆಂತ ಇದು? ಹಾ, ಶಹಜಹಾನದ್ದು. ಶಹಜಹಾನ್ ಎಷ್ಟೊತ್ತಿಂದ ರೀಚ್?
ಇದು ಎರಡನೇ ಗೇಟ್ ಅಂತ ಕಾಣಿಸ್ತದೆ. ಎರಡನೇದ ಮೂರನೇ ಗೇಟ್ ಅಂತ.
ಎರಡನೇದು, ಹಾ, ಮೂರನೇದು. ಒಂದು ಅರ್ಧ ಗೇಟ್, ಎರಡು ಇಡೀ ಗೇಟ್.
ಹಾ, ಇದು ಮೂರನೇ ಗೇಟ್ ಅಲ್ಲ?
ಟೆಕ್ನಿಕಲ್ ಇದು ಎರಡೂವರೆ.
ಹೌದು.
ಆಗ ಫಸ್ಟ್ ಒಂದು ಅರ್ಧ, ಈಗ ಎರಡು. ಮೇಡಮ್, ಎಷ್ಟಾಯ್ತು ಎಂಟ್ರಿಗೆ?
ಅವಳ ಬಂದ ಒಟ್ಟಿಗೆ ಬರ್ತಾರೆ.
ಅಲ್ಲ, ಎಂಟ್ರಿಗೆ ಎಷ್ಟಾಯ್ತು ಕೇಳಬೇಕಿತ್ತು. ಎಂಟ್ರಿಗೆ ಎಷ್ಟು ಕಾರ್ ಲಾರಿ ಅಂತ ಗೊತ್ತಿಲ್ಲ.
ನನ್ನೊಟ್ಟಿಗೆ ಬಂದದ್ದು. ಹಾ, ಬಾ ಬಾ ಹೇಳಿದೆ. ಒಬ್ಬ ನನ್ನೊಟ್ಟಿಗೆ ಒಬ್ಬ ಅದು.
ಬೇಡ,
ಫೇಲ್ ಫ್ಯಾಟ್ ಅದು ಯೂಟ್ಯೂಬ್ ಅಲ್ಲಿ, ಯೂಟ್ಯೂಬ್ ಚಾನಲ್ ಅಂತ.
ಅಲ್ಲಿಂದಲೇ ತಿರುಗಿ ನೋಡಲ್ಲ.
ಫಾಲಿಲ್ ಶಿಯಾ.
ಭಗವತಿ.
ಇನ್ಸ್ಟಾಗ್ರಾಮ್ ಇದ್ದದು.
ತಿರುಗು.
ಎಷ್ಟು ಕಾಲು ವರ್ಷ ಆಯ್ತಲ್ಲ?
ಹಾಕಿದ್ದು.
ಮೀ ಭಗವತಿ.
ಕಾಲು ವರ್ಷ ಆಯ್ತಂತ ಈಗ, ಅರ್ಧ ವರ್ಷ ಕಾಲು ವರ್ಷ ಆಯ್ತಂತ ಈಗ.
ಅರ್ಧ ನಿಮಿಷ ಆಯ್ತಂತ.
Me Bhagavathi from Udupi.
ನೀ ಭಗವತಿ. ನೀನ್ Bhagavati.
Myself Bhagavathi from Udupi, Marpalli.
ನೀನ್ ಭಗವತಿ
ಈ ಕೋಟೆಯಲ್ಲಿ ಮುಖ್ಯವಾಗಿ ಮೂರು ಗುಡಿಗಳನ್ನು ನಾವು ಗಮನಿಸಬಹುದು. ಮೊದಲಿಗೆ ನಮಗೆ ಆಂಜನೇಯನ ಗುಡಿ ಸಿಗತ್ತೆ, ಮತ್ತು ಕಾಶಿ ವಿಶ್ವನಾಥನ ದೇವಸ್ಥಾನ ಸಿಗತ್ತೆ. ಈಗ ನೀವು ನೋಡ್ತಿರೋದು ಕಾಶಿ ವಿಶ್ವನಾಥನ ದೇವಸ್ಥಾನ. ಕಾಶಿ ವಿಶ್ವನಾಥನ ದೇವಸ್ಥಾನ ಲೈಕ್ ಅಲ್ಲಿ ಕಾಶಿಯಿಂದಲೇ ತಗೊಂಡು ಬಂದ ಶಿಲೆಕಲ್ಲಿಂದ ಕೆತ್ತಿದ್ದಾರೆ ಅಂತ ಹೇಳಿ ಒಂದು ಬಿಲೀಫ್ ಇದೆ. ಎಷ್ಟು ಮಟ್ಟಿಗೆ ಸತ್ಯ ಅಂತ ಗೊತ್ತಿಲ್ಲ, ಇದು ಲಿಖಿತವಾಗಿ ನಾನು ಕಂಡಿಲ್ಲ. ಮತ್ತು ಈಗ ನೀವು ಕಾಣ್ತಿರೋದು ಶಿಖರೇಶ್ವರ ದೇವಾಲಯ, ಅಲ್ಲಿ ಬೆಟ್ಟದ ತುದಿಯಲ್ಲಿರುವಂಥದ್ದು. ಅಲ್ಲಿಂದ ನಾವು ನೋಡಿದರೆ ಆಲ್ಮೋಸ್ಟ್ ನಮಗೆ ಶಿವಮೊಗ್ಗ ಜಿಲ್ಲೆಯ ಎಲ್ಲ ಪ್ರದೇಶವನ್ನು ಕಾಣ ಸಿಗುತ್ತೆ, ಒಂದು ಒಳ್ಳೆಯ ಸೀನರಿ ಸಿಗುತ್ತೆ ಅಲ್ಲಿ. ಈಗ ನಾವು ಕಾಶಿ ವಿಶ್ವನಾಥ ದೇವಸ್ಥಾನಕ್ಕೆ ಹೋಗುತ್ತಿದ್ದೇವೆ. ಈ ಆರ್ಕಿಟೆಕ್ಚರ್ ಸ್ಟೈಲ್ ನೋಡಲಿಕ್ಕೆ ತುಂಬ ಚೆಂದ ಇದೆ, ಗೋಡೆಯಲ್ಲೆಲ್ಲ ಕೆತ್ತನೆಗಳಿವೆ. ಆದರೆ ಈಗ ಆಧುನಿಕ ಏನು ಕೆತ್ತನೆಗಾರರು ಬಂದು ಏನೆಲ್ಲ ಅವರ ಹೆಸರು, ಫೋನ್ ನಂಬರೆಲ್ಲ ಕೆತ್ತಿದ್ದಾರೆ, ಅದು ಸ್ವಲ್ಪ ಬೇಸರ ತರುವ ವಿಷಯ. ಈ ದೇವಸ್ಥಾನದ ಗೋಡೆಗಳನ್ನು ನಾವು ಸೂಕ್ಷ್ಮವಾಗಿ ಗಮನಿಸಿದರೆ ಅಲ್ಲಿ ಕೆತ್ತನೆಗಳನ್ನು ನಾವು ಕಾಣಬಹುದು, ಅಥವಾ ಬಾಗಿಲುಗಳು ಅಥವಾ ಎಲ್ಲ ನಾವು ಗಮನಿಸಿದರೆ ಈ ಕೆಳದಿ ರಾಜರ ಕಾಲದಲ್ಲಿ ಆ ಕಲೆಗೆ ಅವರು ಒತ್ತನ್ನು ಕೊಟ್ಟಿದ್ದರು, ಅಂದರೆ ಪ್ರಾಮುಖ್ಯತೆಯನ್ನು ನೀಡಿದ್ದರು ಅಂತೇಳಿ ನಮಗೆ ಗೊತ್ತಾಗ್ತದೆ. ಈ ದೇವಸ್ಥಾನ ಸುತ್ತ ಬರುವಾಗ ಆ ಗೋಡೆಗಳನ್ನು ನಾವು ಒಮ್ಮೆ ನೋಡಬೇಕಷ್ಟೆ. ಇದೀಗ ನೀವು ನೋಡ್ತಿರೋದು ಈ ಕೋಟೆಯ ಅಥವಾ ಈ ದುರ್ಗದ ಒಂದು ವಾಚ್ ಟವರ್ನಿಂದ ಸಿಗುವಂತಹ ಒಂದು ವೀಕ್ಷಣೆ. ಇಲ್ಲಿ ನೋಡಿದರೆ ಆಲ್ಮೋಸ್ಟ್ ಅಲ್ಲಿ ಹರಿಯುವಂತಹ ಸರೋವರ ಅಥವಾ ನದಿ ಏನಿದೆ ಅದನ್ನು ಕಾಣ್ಬೋದು, ಮತ್ತು ನಾವು ಬಂದ ದಾರಿಯನ್ನು ನಾವು ಕಾಣ್ಬೋದು. ಇಲ್ಲಿ ಒಂದು ಕ್ಯಾಮ್ರಾ ಹಿಡ್ಕೊಂಡು ಹೋದರೆ ಸ್ವರ್ಗದ ಫೀಲಿಂಗ್ ಬರ್ತದೆ, ಆಯಿತಾ. ಸದ್ಯಕ್ಕೆ ನಾವು ಕಾಶಿ ವಿಶ್ವನಾಥನ ದೇವಸ್ಥಾನವನ್ನು ನೋಡಿ ಇನ್ನು ಮುಂದೆ ಶಿಖರೇಶ್ವರ ದೇವಸ್ಥಾನಕ್ಕೆ ಹೋಗುತ್ತಾ ಇದ್ದೇವೆ. ಶಿಖರೇಶ್ವರ ದೇವಸ್ಥಾನ ಸ್ವಲ್ಪ ಎತ್ತರದ ಬೆಟ್ಟದಲ್ಲಿದೆ. ಎಲ್ಲರಿಗೆ ಹತ್ತುವುದು ಸ್ವಲ್ಪ ಕಷ್ಟದ ಕೆಲಸ, ಆದರೆ ನಾವೆಲ್ಲರೂ ಹತ್ತಿದ್ದೆವು. ಪ್ರಾಬಬ್ಲಿ ಇದು ಕವಲೇದುರ್ಗ ಕೋಟೆಯ ಒಂದು ಹೈಯೆಸ್ಟ್ ಪೀಕ್ ಅಂತಲೇ ಹೇಳ್ಬೋದು. ಶಿಖರೇಶ್ವರ ಅಂದರೆ ನನ್ನ ಪ್ರಕಾರ ಶಿವನ ದೇವಸ್ಥಾನ ಆಗಿರ್ಬೋದು ಅಂತ ಕಾಣ್ತದೆ. ಶಿಖರ ಈಶ್ವರ ಅಂತಿದೆಲ್ಲ, ಹಾಗೆ ಶಿಖರೇಶ್ವರ ಅಂದರೆ ಶಿವ ಆಗಿರ್ಬೋದು ಅಂತ ನನ್ನ ಪ್ರಕಾರ. ಇಲ್ಲಿ ನೋಡಿದರೆ ಎಲ್ಲಿ ನೋಡಿದ್ರು ಗ್ರೀನರಿ, ಅಂದರೆ ಫುಲ್ ಕಾಡು ಕಾಣ್ತದೆ. ಹಾಗೆ ನಾವು ಇಲ್ಲಿಗೆ ಬಂದ ಸಂಕೇತದಲ್ಲಿ ನಾವು ಇಲ್ಲಿ ಒಂದು ಮಾವಿನ ಗೊರಟನ್ನು ಇಡುಕಿ ಮಾವಿನ ಗೊರಟನ್ನು ಇಲ್ಲಿ ಪ್ಲಾಂಟ್ ಮಾಡ್ಲಿಕ್ಕಿದ್ದೇವೆ.
ಹೊರಡಲಿದ್ದಾರೆ.
ಹಾ, ಇಡುಕಿ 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 ಇಡುಕಿ.
ಚಪ್ಪಾಳೆ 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 ಚಪ್ಪಾಳೆ.
ಶ್ರೀಮದ್ ರಮಾರಮಣ ಗೋವಿಂದ ಗೋವಿಂದ.
ಗೋವಿಂದ. ಮೇಲೆ ಗುಡ್ಡೆಯಲ್ಲಿ ಹೋಗಿ ಒಂದು ಗೋವಿಂದೆಲ್ಲ ಹಾಕಿ ಗಮ್ಮತ್ತು ಮಾಡಿದೆವು. ಸ್ವಲ್ಪ ಹೊತ್ತಲ್ಲಿ ಹಣ್ಣು ಎಲ್ಲ ತಿಂದೆವು, ಸ್ವಲ್ಪ ತಿಂದೆವು, ನೀರು ಕುಡಿದೆವು, ಗಮ್ಮತ್ತು ಮಾಡಿದೆವು. Kavaledurga fort ಎಲ್ಲ ಸುತ್ತಿದೆವು. ಇನ್ನು ಕೂಡ ನೋಡ್ಲಿಕ್ಕೆ ತುಂಬಾ ಪ್ಲೇಸ್ ಇದೆ ಇಲ್ಲಿ. ಈಗ ಹಸಿವಾಯ್ತು, ಗಂಟೆ ಆಲ್ಮೋಸ್ಟ್ 2:15 ಆಯಿತು. ಆದರೆ ಇಲ್ಲಿ ಬಿಸಿಲು ಗೊತ್ತಾಗುದಿಲ್ಲ, ಉರಿ ಬಿಸಿಲಿಲ್ಲ, ಬರ್ಬೋದು ಒಳ್ಳೆ. ಈ ಸೈಡ್ ಬಂದ್ರೆ ಎಲ್ಲರೊಮ್ಮೆ ವಿಸಿಟ್ ಮಾಡಬೇಕಾದ ಪ್ಲೇಸ್ ಇದಾಗಿತ್ತು ಕವಲೇದುರ್ಗ ಫೋರ್ಟ್ನ ನಮ್ಮ ವಿಸಿಟ್. ಇಲ್ಲಿ ತನಕ ವಿಡಿಯೋ ನೋಡಿದ್ರೆ ಮತ್ತೆ ಹೋಗುವಾಗ ಒಂದು ಕಮೆಂಟ್ ಮಾಡಿ ಹೋಗಿ. ನಮಸ್ತೆ.
Like, share and subscribe.
Subscribe.